ಅನ್ನದಾತ ಸುಖೀಭವ.
ನಮ್ದು ಹಿರೇಹಳ್ಳಿ. ನಾವೆಲ್ಲ ಒಂದು 30 ಜನ ಇದ್ದೀವಿ. ಈ ಟೊಮೆಟೊ ಗೂಟ ಎಲ್ಲ ಹಾಕ್ತೀವಣ್ಣ, ಪೇಪರ್ ಎಳೆಯೋದು ಪ್ರತಿಯೊಂದು ಕೆಲಸನೂ ಮಾಡ್ತೀವಿ. challakere ತಾಲೂಕಲ್ಲಿ ಎಲ್ಲೇ ಇದ್ದರೂ ಬಂದು ಮಾಡಿಕೊಡ್ತೀವಿ ಅಣ್ಣ ಕೆಲಸ.
ಹಾಂ, ಮತ್ತು ಎಕರೆ ಹೆಂಗೆ ತಗೊಂತೀರ ಚಾರ್ಜು?
ಅಣ್ಣ ಎಕರೆ 5,500.
5,500.
ಹಾಂ, 5,500 ಅಣ್ಣ.
ಮತ್ತು ಆಟೋ ಚಾರ್ಜ್ ಎಲ್ಲ?
ಆಟೋ ಚಾರ್ಜ್ ಅದು ಡಿಸ್ಟೆನ್ಸ್ ಎಷ್ಟಿರುತ್ತೋ ಅಷ್ಟಣ್ಣ.
ಹಾಂ. ಮತ್ತು
ಕಿಲೋಮೀಟ್ರ್ ಎಷ್ಟು ದೂರ ಆಗುತ್ತೋ.
ಹಾಂ.
ಇಲ್ಲಿ ಇವತ್ತು ಬಂದಿರೋದು 1,500 ತಗೊಂತೀವಿ.
ಹೌದಾ?
ಇನ್ನು ದೂರ ಆದರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತಣ್ಣ.
ಹ್ಞೂ. ಮತ್ತು
2 ಟೈಮ್ ಊಟ ಕೊಡ್ಬೇಕಾಗತ್ತೆ.
ಹಾಂ.
ಸಂಜೆವರೆಗೆ ಇದ್ದರೆ ಒಪ್ಪಂದ ತಗೊಂಡು ಬೆಳಗ್ಗೆ ಒಂದು ಟೈಮ್, ಮಧ್ಯಾಹ್ನ ಒಂದು ಟೈಮು.
ಹ್ಞೂ. ಹ್ಞೂ.
ಕೆಲಸ ಅಚ್ಚುಕಟ್ಟಾಗಿ ಮಾಡಿ ಹೋಗ್ತಾವಣ್ಣ.
ಹ್ಞೂ. ಅಣ್ಣ, ನೀವು ಹೆಂಗೆ ಗೂಟ ಡಿಸ್ಟೆನ್ಸ್ ಹೆಂಗೆ ರೈತರು ಹೇಳಿರೋ ಥರ ಹಾಕ್ತೀರಾ?
ಅಣ್ಣ ರೈತರು ಹೇಳಿರೋ ಥರ ಹಾಕ್ತೀವಣ್ಣ.
ಹ್ಞೂ.
ಗೂಟ ಆದ್ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ.
ಇಷ್ಟು ಸಾವಿರ ಇದಾವೆ ಅಂದ್ರೆ ಅದನ್ನು ಅಂದಾಜು ಲೆಕ್ಕ ಹಾಕಿ ನಾವು ಇಷ್ಟು ಅಡಿಗೆ ಅಂತ ಹಾಕ್ತೀವಿ.
ರೈತರು ಬಂದರೆ ನಿಮಗೆ ಏನೇನು ಕೊಡ್ಬೇಕು?
ಅದೇ ಅಣ್ಣ ಊಟ 2 ಟೈಮ್ ಇರುತ್ತೆ ಒಪ್ಪಂದ ಕೊಟ್ಟರೆ.
ಹಾಂ. ಹಾಂ.
ಬೆಳಗ್ಗೆ ಮಧ್ಯಾಹ್ನ.
ಹ್ಞೂ.
ಮತ್ತು ಆಟೋ ಚಾರ್ಜ್ ಇರುತ್ತೆ.
ಹ್ಞೂ.
ಅದ್ರ ಎಕರೆ ಲೆಕ್ಕ ಏನು ಪೇಮೆಂಟ್ ಇರುತ್ತೆ ಅದು GPS ಮಾಡ್ತೀವಿ ನಾವು.
ಹಾಂ.
ಮೊಬೈಲಲ್ಲಿ GPS ಐತೆ, ಅಷ್ಟು ಕೊಡ್ಬೇಕಣ್ಣ.
ಹ್ಞೂ ಹ್ಞೂ. ಇದು ವೈರೆಲ್ಲ?
ವೈರೆಲ್ಲ ನೀವು ಎಷ್ಟು ಕೇಳ್ತಾರೋ ರೈತರು ಅಷ್ಟು ಕೇಳ್ದು ಹೋಗ್ತೀವಿ.
ಹಾಂ.
ಗೈಗೂಟ ಹೊಡಿತೀವಿ.
ಹ್ಞೂ.
ಅಷ್ಟಿರುತ್ತೆ ಅಣ್ಣ ಕೆಲಸ. ನೋಡೋಣ, ಈ ಥರ ಮಾಡಿಕೊಡ್ತೀವಿ. ಗೂಟ ಬಿಗಿಯಾಗಿ ಉಣ್ತೀವಿ.
ಹಾಂ.
ರೈತರಿಗೆ ಏನೋ ಪ್ರಾಬ್ಲಮ್ ಆಗದಿದ್ದಂಗೆ ಮಾಡಿ ಹೋಗ್ತೀವಿ. ಹೊಸ ಗೂಟ ಆದರೆ ಜವಾಬ್ದಾರಿ ಇರುತ್ತಣ್ಣ, ಹಳೇದಾದರೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹತ್ರನೂ ಹಾಕ್ತೀವಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಆ ಥರ ಮಾಡಿದ್ವಿ ನೋಡೋಣ ಕೆಲಸ.
6 ಗಿಡಕ್ಕೆ ಹಾಕ್ತೀವಿ, 8 ಗಿಡಕ್ಕೆ ಹಾಕ್ತೀವಿ, 9 ಗಿಡಕ್ಕೆ ಹಾಕ್ತೀವಿ.
ಹ್ಞೂ.
ರೈತರು ಯಾವ ಥರ ಹೇಳ್ತಾರೋ ಆ ರೀತಿ ಮಾಡಿಕೊಟ್ಟು ಹೋಗ್ತೀವಿ.
ಯಾವ ಥರ ಎಷ್ಟೆಷ್ಟು ಅಡಿಗೆ ಹಾಕಿದ್ರೆ ಎಷ್ಟು ಚೆನ್ನಾಗಣ್ಣ ನಿಮಗೆ ಗೊತ್ತಿರಂಗೆ?
8
ನಮ್ಮ ಲೆಕ್ಕಾಚಾರ 8 ಅಡಿನೇ ಬೆಸ್ಟ್. ತೀರ ಅದ್ರ ಮೇಲೆ ಹಾಕ್ಸ್ಬಾರ್ದಣ್ಣ ಯಾವುದೇ
8 ಅಡಿಗೊಂದು. ಹ್ಞೂ.
ವೈರ್ ಜಗ್ಗುತ್ತೆ.
ಕಾರಣಕ್ಕೂ, ವೈರ್ ಜಗ್ಗಿ ಹೋಗುತ್ತೆ.
ಹಾಂ. ಹ್ಞೂ.
ಹೊಸ ಗೂಟ ಆದ್ರೆ ನಡೀತೈತೆ 8 ಅಡಿ.
ಹಾಂ.
ತೀರ ಹಳೆವಾದ್ರೆ ಒಂದು 6 ಗಿಡ 7 ಗಿಡ ಹಾಕ್ಸ್ಬೋದು.
ಹ್ಞೂ ಹ್ಞೂ.
ಇದು ಎದುರುಗೂಟ ಅಂತ ಇದು ಬಿಗಿ ಇರುತ್ತೆ, ಮತ್ತು ಇದು ಗೈಗೂಟ ಅಂತಣ್ಣ. ಇದರಿಂದ ಫುಲ್ ಬಿಗಿ ಇರುತ್ತಣ್ಣ ಎಲ್ಲ ಗೂಟ ಎಲ್ಲ ಇದರಿಂದ ಇರುತ್ತೆ ನಾವು.
ಹ್ಞೂ. ಹ್ಞೂ ಹ್ಞೂ.
ಅದು ಕಟ್ಟಾದರೆ
ಇದು ಕಟ್ಟಾದರೆ ಅವಾಗವಾಗ ಹೊಡ್ಕೊಂತಿರ್ಬೇಕಣ್ಣ ರೈತರು. ಇವಾಗ ನಾವು ಹೊಡೆದೋಗಿರ್ತೀವ, ನೀರು ಪಾರು ಹರಿದ್ರೆ ರೈತರು ಒಂದೊಂದು ಸಾರಿ ಚೆಕ್ ಮಾಡ್ಕೊಂತಿರ್ಬೇಕು.
ಹಾಂ ಹಾಂ. ಹಾಂ.
ಅವ್ರು ಹೊಡೆದವ್ರು ಬಿಡ ಅಂತ ಹೋದರೆ ಅವ್ರಿಗೆ ನಷ್ಟ ಆಗೋದಣ್ಣ.
ಹಾಂ ಹಾಂ.
ಗೂಟ ವ್ಯವಸ್ಥೆ ಒಂದು ಮಾಡಿಕೊಟ್ರೆ ಗೈಗೂಟ ನಾವೇ ಕಡ್ಕೊಂಡು ನಾವೇ ಹೊಡಿತೀವಣ್ಣ. ಅದು ಹೊಡೆದು ಲಾಸ್ಟಿಗೆ ಫಿನಿಶಿಂಗ್ ಕಟ್ಟಿ ಹೋಗ್ತೀವಿ ಈ ಥರ. ಇಲ್ಲಿದೆ ನೋಡೋಣ, ಆ ಥರ ಫಿನಿಶಿಂಗ್ ಮಾಡಿ ಹೋಗ್ತೀವಿ ಕೆಲಸ.
ಅವರು ಸುತ್ತಿಗೆ ಗಿತ್ತಿಗೆ
ಒಂದು ದಿನಕ್ಕೆ ಎಷ್ಟು ಎಕರೆ ಹಾಕ್ತೀರಣ್ಣ?
ಅಣ್ಣ ಮಿನಿಮಮ್ ನಾವು ಜನ ಇದ್ದಷ್ಟು ಒಂದು 5 ಎಕರೆ ಮಿನಿಮಮ್ ಹಾಕ್ಬೋದಣ್ಣ, 5-6.
ಹ್ಞೂ ಹ್ಞೂ.
ಕ್ಕಿಂತ ಒಂದು ಸ್ವಲ್ಪ ದಪ್ಪ ಇದ್ದರೆ ಕೆತ್ತೀವಣ್ಣ, ಅದು ಎಕರೆ 6,000 ಹಾಕ್ತೀವಿ.
ಹಾಂ. ಯಾವುದು ಕೆಳಗಿರೋದಾ ತೋರಿಸಿದು? ಹಾಂ.
ಕೆಳಗಿರೋದನ್ನ ಚೂಪ್ ಮಾಡಿ ಹಾಕ್ತೀವಿ, ಅದು 6,000 ಹಂಗೆ ಹಾಕ್ತೀವಿ ಎಕರೆ.
ಹಾಂ, ಅದಕ್ಕಾದರೆ 6,000 ಎಕರೆ ತಗೊಂತೀರಾ?
ಹಾಂ, 6,000 ಎಕರೆ.
ಹಾಂ.
ಮಾಮೂಲಿ ಈ ಟೈಪ್ ಇದ್ದರೆ 5,500 ಎಕರೆ ಹಾಕ್ತೀವಿ.
ಹಾಂ ಹಾಂ.
ನಾವೇ ಒತ್ಕೊಂಡು ನಾವೇ ಮಾಡ್ತೀವಲ್ಲ.
ಅಣ್ಣ, ಈ ಕೆಲಸ ನಾವು 10 ವರ್ಷದಿಂದ ಸರ್ವಿಸ್ ಇದೆ ನಮಗೆ. ಹೀರೆಕಾಯಿ, ಹಾಗಲಕಾಯಿ ಕೂಟ ಯಾವುದೇ ಇದ್ದರೂ ಪ್ರತಿಯೊಂದು ಕೆಲಸನೂ ಮಾಡಿಕೊಟ್ಟು ಹೋಗ್ತೀವಣ್ಣ. ಕಮಾನ್ ಹಾಕೋದು, ಚಪ್ರ ಹಾಕೋದು ಎಲ್ಲ ಪ್ರತಿಯೊಂದು ಕೆಲಸನೂ ಅಚ್ಚುಕಟ್ಟಾಗಿ ಮಾಡಿ ಹೋಗ್ತೀವಿ. ನಮ್ಮ ಹೆಸರು ಮಾರುತಿ ಅಂತ. ನಮ್ಮ ಮೊಬೈಲ್ ನಂಬರ್ 9148965401. ನಿಮ್ಗೆ ಏನೇ ಇದ್ದರೂ ಕೆಲಸ ಇದ್ದರೆ ಕಾಲ್ ಮಾಡಿರಿ, ಮಾಡಿಕೊಟ್ಟು ಹೋಗ್ತೀವಿ ನಾವು ಕೆಲಸ.
ಅನ್ನದಾತ ಸುಖೀಭವ.